ಐದು ತಲೆಮಾರುಗಳ ಕಂಡ ಈ ಹಿರಿಯ ಜೀವಿ ಬಾಗಲಕೋಟೆಯ ಶಿರೂರು ಪಟ್ಟಣದ ನಿವಾಸಿ ತಿಮ್ಮವ್ವ ಇವರಿಗೆ ಕನಿಷ್ಠವೆಂದರೂ ನೂರ ಇಪ್ಪತ್ತು ವರ್ಷ ವಯಸ್ಸಾಗಿತ್ತು. ಸುತ್ತಲಿನ ಹಳ್ಳಿಯಲ್ಲಿ ಇಷ್ಟು ವಯಸ್ಸಾಗಿದ್ದವರು ಯಾರೂ ಇರಲಿಲ್ಲ. ಈ ವಯಸ್ಸಿನವರಿರಲಿ, ಇವರ ಮಕ್ಕಳ ವಯಸ್ಸಿನವರು ಕೂಡ ಇಹಲೋಕ ತ್ಯಜಿಸಿದ್ದಾರೆ. ಇವರೀಗ ತಮ್ಮ ತುಂಬು ಜೀವನ ಪೂರೈಸಿ ಇಹಲೋಕ ತ್ಯಜಿಸಿದ್ದಾರೆ. ಈ ಹಿರಿಯ ಜೀವದ ಕೆಲ ವಿಶೇಷತೆಗಳು ಕುರಿತ ಮಾಹಿತಿ ಇಲ್ಲಿದೆ.
ಏನಾಗೈತಪ್ಪ ಅಂತಂದ್ರೆ, ಒತ್ತಡ ಬದುಕಿನ್ಯಾಗ ನಮ್ಮ ಆಯುಷ್ಯನ ಹಾಳು ಮಾಡ್ಕೊಳಕತ್ತೀವಿ. ಅವರು ಯಾವುದೇ ದುಡ್ಡು, ಆಸ್ತಿ, ಐಶ್ವರ್ಯಕ್ಕೆ ಎಂದೂ ಬೆಲೆ ಕೊಡ್ಲಾರ್ದ ಮಕ್ಕಳು, ಮೊಮ್ಮಕ್ಕಳು, ಗಿರಿಮೊಮ್ಮಕ್ಕಳು ಅವರನ್ನ ಸಂರಕ್ಷಣೆ ಮಾಡೋದು, ಅವ್ರನ್ನ ದೊಡ್ಡವ್ರು ಮಾಡೋದೇ ಅವ್ರದ್ದೊಂದು ಆಸ್ತಿ, ಅವ್ರದ್ದೊಂದು ಸಂಪತ್ತು. ಆ ನಿಮಿತ್ತ ಇವತ್ತು ಆ ಅಮ್ಮಗ ಬಳಗ ಎಷ್ಟಾಗೈತೆ ಅಂತಂದ್ರೆ ನೂರಾರು ಜನ ಅಸಂಖ್ಯಾತ ಮಕ್ಕಳು, ಮೊಮ್ಮಕ್ಕಳು, ಮರಿಮೊಮ್ಮಕ್ಕಳು, ಮೂರು ತಲೆಮಾರಿನ ಮಕ್ಕಳನ್ನ ಆಡಿಸಿದಂಥ ಹಿರಿಯ ಜೀವ. ಅವ್ರು ಯಾಕೆ ಈ ರೀತಿ ಬದುಕ್ತಾ ಬದುಕಿದ್ರು, ಆಯುಷ್ಯ ಪಡ್ಕೊಂಡ್ರು ಅನ್ನೋದಕ್ಕೆ ಅಂದಿನ ಆಹಾರ ಪದ್ಧತಿ ಇರ್ಬೋದು, ಅವರ ಜೀವನ ಪದ್ಧತಿ ಇರ್ಬೋದು, ಉಣ್ಣುವಂಥ ಜವಾರಿ ಪದಾರ್ಥ ಇರ್ಬೋದು. ಇವತ್ತಿನ ಎಲ್ಲ ಕೆಮಿಕಲ್ಸ್ ಮಿಶ್ರಿತ ಆಹಾರದಿಂದ, ಒತ್ತಡದ ಜೀವನದಿಂದ ನಾವು ಆಯುಷ್ಯವನ್ನು ಕಳ್ಕೊತಾ ಇದ್ದೀವಿ. ಇಂತಹ ಹಿರಿಯ ಜೀವಗಳ ಆದರ್ಶವನ್ನು ನಮ್ಮ ಯುವ ಪೀಳಿಗೆ ಮುಂದಿಟ್ಕೊಂಡ್ರೆ ನಾವು ಇನ್ನೂ ಹೆಚ್ಚಿನ ಆಯುಷ್ಯವನ್ನು ಪಡ್ಕೋಬೇಕು.
ಈ ಅಜ್ಜಿಯು ಒಮ್ಮೆಯೂ ಆಸ್ಪತ್ರೆಯ ಮುಖ ನೋಡಿದವರಲ್ಲ, ಇಂಜೆಕ್ಷನ್ ಮಾತ್ರೆಯ ಗೋಜಿಗೆ ಹೋದವರಲ್ಲ. ಕಟಕ್ ರೊಟ್ಟಿ ಕಲ್ಲಾನ ಚಟ್ನಿ ಸಿಕ್ಕರೆ ಬಂಗಾರ ಎಂದುಕೊಂಡು ತಿಂದವರು. ತಮ್ಮ ಬದುಕಿನುದ್ದಕ್ಕೂ ಕಷ್ಟ ನೋಡಿಕೊಂಡು ಬಂದ ಅಜ್ಜಿ ತಿಮ್ಮವ್ವನಿಗೆ ಮೊಮ್ಮಕ್ಕಳ ಸಂಖ್ಯೆಯೇ ಗೊತ್ತಿಲ್ಲದಷ್ಟು ಮೊಮ್ಮಕ್ಕಳಿದ್ದಾರೆ. ಕಲ್ಲು ಕ್ವಾರೆಗಳಲ್ಲಿ ಈ ತಿಮ್ಮವ್ವ ಅಜ್ಜಿ ಗಂಡು ಮಕ್ಕಳ ಹಾಗೆಯೇ ದೊಡ್ಡ ದೊಡ್ಡ ಕಲ್ಲುಗಳನ್ನ ವಯಸ್ಸಿನಲ್ಲಿ ಸರಾಗವಾಗಿ ಎತ್ತಿಡುತ್ತಿದ್ರು. ಹಿಡಿದು ಕೆಲಸವನ್ನ ಮನಸ್ಸಿನಿಂದ ಮಾಡಿ ಮುಗಿಸುತ್ತಿದ್ದ ಈ ಅಜ್ಜಿ ಜೀವನದ ಜವಾಬ್ದಾರಿಯನ್ನ ಹೊತ್ತು ಮಕ್ಕಳನ್ನ ಸಾಕಿ ಬೆಳೆಸಿದ್ರು. ನುಚ್ಚು ಮಜ್ಜಿಗೆ ಎಂದ್ರೆ ಅಜ್ಜಿಗೆ ಬಲು ಇಷ್ಟವಂತೆ. ನುಚ್ಚು ತಿಂದು ಹತ್ತು ಸೇರು ಹಿಟ್ಟು ಬೀಸುತ್ತಿದ್ದರಂತೆ. ತಿಮ್ಮವ್ವ ಅಜ್ಜಿಯ ಜೀವನ ಶೈಲಿ ವಿಭಿನ್ನವಾಗಿತ್ತು. ಊಟಕ್ಕೆ ಕುಳಿತಾಗ ಬೇರೆ ಬೇರೆ ವಿಚಾರಗಳತ್ತ ಗಮನ ಹರಿಸಬಾರದು, ನೂರಾರು ಯೋಚನೆಗಳನ್ನ ತಲೆಗೆ ಹಾಕಿಕೊಳ್ಬಾರದು ಎನ್ನುತ್ತಿದ್ದರಂತೆ ಅಜ್ಜಿ. ಹೌದು ವೀಕ್ಷಕರೇ, ಈಗಿನ ಯುವ ಜನತೆ ಫಾಸ್ಟ್ ಲೈಫ್ ಅಂತ ಹೇಳಿಕೊಂಡು ಊಟಕ್ಕೆ ವಿಶ್ರಾಂತಿಗೆ ಸಮಯ ಕೊಡದೆ ಜೀವನ ಹಾಳು ಮಾಡ್ಕೋತಿದ್ದಾರೆ. ಈಗಿನ ಹೈಬ್ರಿಡ್ ಜೀವನ ಶೈಲಿ ಮನುಷ್ಯರನ್ನ ಮಾರಕ ರೋಗಗಳತ್ತ ದೂಡುತ್ತಿದೆ. ಅವುಗಳಿಂದ ಹೊರಬರುವುದು ಆಗುವುದಿಲ್ಲವೇನೋ ಎಂಬಂತಹ ಸ್ಥಿತಿ ನಿರ್ಮಾಣವಾಗಿದೆ. Praveen Hadpad, K M M Kannada news, Bagalkot.